ಕ್ಯಾಂಪ್ ಅಲ್ಲಿದೆಯಲ್ಲ, ಕ್ಯಾಂಪ್ ಅಲ್ಲಿ.
ಅಲ್ಲಿ 8:30 9:30 ಆಗಿತ್ತು.
ಬೆಳಗ್ಗೆ?
ಒಂದು ನೈಟು 9:30.
ಓ, ನೀವು ಊಟ ಮಾಡಿದ್ದು ನೈಟು?
ಹ್ಞೂ.
ಹಾಂ ಹಾಂ
ಬೆಳಗ್ಗೆ ಸಿಂಪ್ಟಮ್ಸ್ ಕಾಣಿಸ್ಕೊಂಡಿದೆ.
ನೈಟ್ ನಿಮ್ಗೇನು ಅನಿಸಿಲ್ಲ?
5 ಗಂಟೆ ಇವರು ಫಸ್ಟ್ ಎದ್ದಿದ್ದು 5 ಗಂಟೆಗೆ.
ಹಾಂ.
ಆಮೇಲೆ ವಾಮಿಟ್ ಏನಾಗಿಲ್ಲ, ಬರೀ ಬೇದಿ.
ಏನು ವಾಮಿಟ್ ಆಯಿತು? ಹಾಂ, ಬೇದಿ ಆಯಿತು? ಬೇದಿ ಆಯಿತು. ಎಷ್ಟು ಸರಿ ಆಯಿತು?
4 ಸರಿ ಆಯ್ತು.
ಹಾಂ ಹಾಂ. ಹೊಟ್ಟೆ ನೋವಾಯಿತು?
ಹಾಂ.
ತಲೆ ಸುತ್ತು ಬಂತು? ತಲೆ ಸುತ್ತು ಇಲ್ಲ, ವಾಮಿಟ್ ಇಲ್ಲ, ಬರೀ ಹೊಟ್ಟೆ ನೋವು. ಹೊಟ್ಟೆ ನೋವು, ಬೇದಿ ಅಷ್ಟೇ. ನಿಮಗೂ ಅಷ್ಟೇನಾ?
ಹ್ಞೂ.
ನಿಮಗೇನು?
ಅಷ್ಟೆ.
ನಿಮಗೆ ನೀವು ಎಷ್ಟು ಸರಿ ಹೋದ್ರಿ?
ಹಾಂ.
ನಿಮಗೂ ಅಷ್ಟೇ ಆಯಿತು. ನಿಮಗೆ ವಾಮಿಟ್ ಏನು ಬಂದಿಲ್ಲ?
ನಮಗೊಂದು 5-6 ಸಲ. ವಾಮಿಟ್ ಇಲ್ಲ, ವಾಮಿಟ್.
ಹಾಂ, ಆಮೇಲೆ ಹಾಸ್ಪಿಟಲ್ಗೆ ಹೋದ್ರ?
ಹ್ಞೂ.
ಅಲ್ಲಿ ಏನು ಮಾಡಿದ್ರು ಹಾಸ್ಪಿಟಲಲ್ಲಿ?
ಗ್ಲೂಕೋಸ್ ಬಾಟ್ಲ್ ಹಾಕಿ.
ಹಾಂ, ಸರಿ ಹೋಯ್ತು ಆಮೇಲೆ?
ಸರಿ.
ಏನು ಪ್ರಾಬ್ಲಮ್ ಆಗಿಲ್ಲ?
ಸ್ವಲ್ಪ ಹೊಟ್ಟೆಲಿ ನುಲಿ ಇದೆ ಇನ್ನು.
ಇನ್ನೂ ಈಗಲೂ ನುರಿ ಇದೆ.
ಇನ್ನೂ ನುಲಿ ಇದೆ.
ಹಾಂ ಹಾಂ.
ಬೇದಿಗಿಂತ ನನಗೆ ಹೊಟ್ಟೆ ನುಲಿ ಜಾಸ್ತಿ ಆಗಿದೆ.
ನೀವು ಊಟ ಊಟ ಮಾಡಬೇಕಾದ್ರೆ ಏನು ಅನ್ನಿಸ್ತು ನಿಮಗೆ?
ಏನು ಅನ್ನಿಸ್ಲಿಲ್ಲ.
ಊಟ ಮಾಡ್ಬೇಕಾದ್ರೆ ಅದು ಏನಾದರೂ ಸ್ವಲ್ಪ ಅಳಿಸಿತ್ತು?
ಏನು ಅನ್ನಿಸ್ಲಿಲ್ಲ.
ಊಟ ಮಾಡೋದು.
ಕೋಸಂಬರಿ ತಿಂದ್ರಿ?
ಕೋಸಂಬರಿ ಇರಲಿಲ್ಲ.
ಮತ್ತೇನು ತಿಂದ್ರಿ?
ಜಿಲೇಬಿ, ಬೋಂಡ, ಬಿಸಿಬೇಳೆ ಬಾತು, ಮೊಸರನ್ನ, ಅನ್ನ ಸಾಂಬಾರು.
ಜಿಲೇಬಿ, ಬೋಂಡ, ಬಿಸಿಬೇಳೆಬಾತು, ಮೊಸರು ಅನ್ನ, ಅನ್ನ ಸಾಂಬಾರು.
ಅನ್ನ ಸಾಂಬಾರು.
ಸಾಂಬಾರು ಬಿಸಿ ಇತ್ತು?
ಬಿಸಿ ಇತ್ತು.
ಅನ್ನ ಬಿಸಿ ಇತ್ತು?
ಬಿಸಿ ಇತ್ತು.
ಜಿಲೇಬಿ ಬಿಸಿ ಇತ್ತು?
ಹ್ಞೂ, ಹಾಗೆ ಮೀಡಿಯಮ್ ಇತ್ತು.
ಮೀಡಿಯಮ್ ಇತ್ತು, ತಣ್ಣಗಿತ್ತು ಸ್ವಲ್ಪ.
ಬೋಂಡಾನು ತಣ್ಣಗೆ ಇತ್ತು.
ಇದು ಮೊಸರು ಅನ್ನ ಹುಳಿ ಇತ್ತು?
ಹ್ಞೂ, ಹುಳಿ ಸ್ವಲ್ಪ ಕಮ್ಮಿ ಇತ್ತು, ಮೀಡಿಯಮ್ ಇತ್ತು ಹುಳಿ.
ಅಂದರೆ ಅದೇನು ಜಾಸ್ತಿ ಇದು ಆಗಿದ್ದು ಇಲ್ಲ?
ಇಲ್ಲ.
ಅದ್ರ ಮಧ್ಯದಲ್ಲಿ ಏನಾದರೂ ಸೌತೆಕಾಯಿ ಹಸಿದೇನಾದ್ರು ತಿಂದ್ರಿ?
ಇಲ್ಲ, ಅದರಲ್ಲಿ ಏನೂ ಇರಲಿಲ್ಲ.
ದ್ರಾಕ್ಷಿ.
ದ್ರಾಕ್ಷಿ ಇದೆ, ದ್ರಾಕ್ಷಿ.
ಹಾಂ, ದ್ರಾಕ್ಷಿ ಇತ್ತು. ಮೊಸರನ್ನದಲ್ಲಿ ದ್ರಾಕ್ಷಿ ಇತ್ತು. ಸೈಡಿಗೆ ಸಲಾಡು
ಏನು ಯಾವುದೇ ಇಲ್ಲ.
ಫುಡ್ ಸ್ಯಾಂಪಲ್ ಟೆಸ್ಟ್ಗೆ ಕಳಿಸಿದ್ರಿ?
ಇದೆ ಇದೆ, ಕಳಿಸಿದ್ದೀವಿ ಮೇಡಮ್, ಎಲ್ಲ
Central lab.
ಅಲ್ಲಿ ಮೇಡಮ್, ನಾವು ನಾನು ಊಟ ಮಾಡ್ಕೊಂಡು ಹೋಗಾದ್ಮೇಲೆ ಮತ್ತೆ ಇನ್ನೊಂದು ಬ್ಯಾಚು ನಾನು ವಿಶ್ವನಾಥ್ ಶೆಟ್ಟಿಗೆ ನಾನೇ ಹಾಕಿಸ್ಕೊಟ್ಟೆ.
KFTRI. ಹ್ಞೂ.
ಅವ್ರಿಗೇನು ಆಗಿಲ್ಲ. ಮೊಸರನ್ನ ಬಿಸಿಬೇಳೆ ಬಾತ್ ಇಬ್ಬರಿಗೆ ನಾನೇ ಹಾಕಿಸ್ಕೊಟ್ಟೆ, ಅವ್ರಿಗೇನು ಆಗಿಲ್ಲ.
ನಿಮ್ಮ ಜೊತೆಲಿ ಎಷ್ಟು ಜನ ಊಟ ಮಾಡಿದ್ರಿ?
ನಮ್ಮ ಜೊತೆ ಒಂದು 200-300 ಜನ ಇದ್ರು.
200-300 ಜನ.
ಅದರಲ್ಲಿ ಕೆಲವರು ಅನ್ನ ಸಾಂಬಾರು ತಿಂದಿರೋರಿಗೆ ಏನೂ ಆಗಿಲ್ಲ. ನಮ್ಮ ಜೊತೆ ಬಂದವರಿಗೆ
ಹಾಂ ಹಾಂ.
ಮೊಸರನ್ನ ತಿಂದಿಲ್ಲ.
ಮೊಸರನ್ನ ತಿಂದ.
ಮೊಸರನ್ನ ತಿಂದಿರೋದ್ರಿಂದ ಸುಮಾರು ಜನಕ್ಕೆ ಇದಾಗಿದೆ.
ಅಂದರೆ ಅನ್ನ ಸಾರು ತಿಂದಿರೋರಿಗೆ ಏನು ತೊಂದರೆ ಆಗಿಲ್ಲ?
ಆಗಿಲ್ಲ, ಆಗಿಲ್ಲ.
ಬೆಳಿಗ್ಗೆ ಎದ್ದಾಗ ಏನೂ ಅನಿಸಿಲ್ಲ?
ನಮ್ಮ ಜೊತೆ ಬಂದವರು ಅನ್ನ ಸಾಂಬಾರು ಊಟ ಮಾಡಿದ್ದಾರೆ, ಅವ್ರಿಗೇನು ಆಗಿಲ್ಲ.
ಹಾಂ, ಏನೂ ಆಗಿಲ್ಲ.
ಆಗಿಲ್ಲ.
ಹಾಂ, ಅನ್ನ ಸಾಂಬಾರು, ಜಿಲೇಬಿ ಎಲ್ಲ ತಿಂದಿದ್ದಾರೆ.
ಇಲ್ಲ, ತಿಂದಿದ್ದಾರೆ,
ಮೊಸರನ್ನ ತಿಂದಿಲ್ಲ.
ಅವ್ರಿಗೆ ಮೊಸರು ಅನ್ನ ಯಾರು ತಿಂದಿಲ್ಲ ಅವ್ರಿಗೇನೂ ಆಗಿಲ್ಲ.
ಅವ್ರಿಗೇನು ಆಗಿಲ್ಲ.
ಮೊಸರನ್ನ ತಿಂದವ್ರಿಗೆ ಸ್ವಲ್ಪ ಇದು ಆಗಿದೆ, ಈ ಥರ ಸಮಸ್ಯೆ ಆಗಿದೆ.
ತಿಂದವರಿಗೆ ಆಗಿದೆ. ಆಗಿದೆ.
ಇಬ್ಬರು ಸ್ಕೂಲ್ ಮಕ್ಕಳು ಬರೀ ಮೊಸರನ್ನ ಮಾತ್ರ ತಿಂದ್ರಂತೆ ಮೇಡಮ್.
ಹಾಂ, ಅವ್ರಿಗೂ ಇದೇ ಥರ ಆಗಿದೆ.
ಆ ಇಬ್ಬರು ಮಕ್ಕಳಿಗೂ ಆಗಿತ್ತು ಮೇಡಮ್.
ಹಾಂ ಹಾಂ. ಹ್ಞೂ ಹ್ಞೂ.
ಅದೇ ಇವ್ರು ಹೇಳೋದು ಮೇಡಮ್, ಈ ಮೊಸರನ್ನ ಕಲಸುವಾಗ ಇಲ್ಲಿವರೆಗೂ ಕೈಯಾಕಿ ಪಾತ್ರೆನಲ್ಲಿ ಕಲಸಿಲ್ಲ.
ಹಾಂ, ಓಕೆ. ಹಾಂ madam, due to lack of personal hygiene
food poisoning ಥರ ಆಗಿದೆ ಅಂತ.
ಕಲಿಸ್ಬೇಕಾದ್ರೆ
ಹಾಂ.
that's one of the major cause ಅಂತ.
ಅಂದರೆ ಎರಡು ಪಾತ್ರೆ ಬಿಸಿಬೇಳೆಬಾತು, ಎರಡು ಪಾತ್ರೆ ಮೊಸರನ್ನ.
ನಮ್ಮ ಇದು 7 ಇಯರ್ಸ್.
ಆದರೆ ಯಾವುದೋ ಒಂದು ಪಾತ್ರೆಯಲ್ಲಿ.
ಮೊಸರನ್ನ.